ಕಾಂಗ್ರೆಸ್ಗೆ ಮಹದಾಯಿ ಹೋರಾಟಗಾರರ ಬೆಂಬಲ ವಿಚಾರ ಕುರಿತು ಪ್ರತಿಕ್ರಿಯಿಸಿದ ಧಾರವಾಡ ಅಭ್ಯರ್ಥಿ ವಿನೋದ್ ಅಸೂಟಿ ಸುದ್ದಿಗಾರರೊಂದಿಗೆ ಮಾತನಾಡಿ, 4 ಜಿಲ್ಲೆಗಳಿಂದ ನಮಗೆ ಬೆಂಬಲ ಬಂದಿದೆ. ಪ್ರತಿ ತಾಲೂಕಿನ ಮಹದಾಯಿ ಪ್ರತಿನಿಧಿಗಳು ಸಭೆಗೆ ಬಂದಿದ್ದರು. ಸ್ವಯಂ ಪ್ರೇರಿತರಾಗಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ದಾರೆ ಎಂದರು. ಬಹಳ ವರ್ಷಗಳಿಂದ ಮಹದಾಯಿ ಯೋಜನೆಯ ಬೇಡಿಕೆ ಇದೆ. ಈ ಯೋಜನೆಗೆ ಅರಣ್ಯ ಇಲಾಖೆಯ ಕ್ಲಿಯರೆನ್ಸ್ ಮಾತ್ರ ಬಾಕಿ ಇದೆ. ಇದಕ್ಕಾಗಿ ನಮ್ಮ ಸರ್ಕಾರ ಹಣವನ್ನು ಮೀಸಲಿಟ್ಟಿದೆ. ಕೇಂದ್ರ ಸರ್ಕಾರ ಕ್ಲಿಯರೆನ್ಸ್ ಕೊಡಿಸಬೇಕಿತ್ತು. ರಾಜ್ಯದ 25 bjp ಎಂಪಿಗಳು ಈ ಬಗ್ಗೆ ಕಾಳಜಿ ವಹಿಸಿಲ್ಲ. bjp ಅವರಿಗೆ ಯೋಜನೆ ಬಗ್ಗೆ ಯಾವುದೇ ಇಚ್ಛಾಶಕ್ತಿ ಇಲ್ಲ ಅನ್ನೋದು ಸತ್ಯ ಎಂದು ಕಿಡಿಕಾರಿದರು.
ಇಡೀ ನಾಲ್ಕು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಿಂದ ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ congress ಪಕ್ಷದ ಮೇಲೆ ವಿಶ್ವಾಸ ಇಟ್ಟು congress ಪಕ್ಷದಕ್ಕೆ ಒಂದು ಬೆಂಬಲ ಕೊಡಬೇಕಂತೇಳಿ ಸ್ವಂತ ಇಚ್ಛಾಶಕ್ತಿಯಿಂದ ಇಲ್ಲಿ ಬಂದು ಇವತ್ತಿನ ದಿವಸ ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈ ಒಂದು ಬೇಡಿಕೆ ಕಳಸಾ ಬಂಡೂರಿ ಯೋಜನೆ ಬೇಡಿಕೆ ಭಾಳ ವರ್ಷ, ಸುಮಾರು ವರ್ಷದಿಂದ ಬೇಡಿಕೆ ಈ ಒಂದು ಸರ್ಕಾರದ ಮುಂದೆ ಇಟ್ಕೊಂಡು ಬಂದಾಗ ಕೂಡ ಕೇವಲ ಇವಾಗ EC clearance, environmental clearance ಸಿಗೋದ್ರಿಂದ ನಮ್ಮ ರಾಜ್ಯ ಸರ್ಕಾರ ಕೂಡ siddaramaiah ಸಾಹೇಬರು ಲಾಸ್ಟ್ ಬಜೆಟ್ನಲ್ಲಿ ಕೂಡ ಹೇಳಿದರು, ಈ ಒಂದು ಪ್ರಾಜೆಕ್ಟಿಗೆ ಏನೇನು ಅಮೌಂಟ್ ಬೇಕಾಗಿರ್ತೈತಿ ನಾವು ಈ ಪ್ರಾಜೆಕ್ಟಿಗೆ ರಿಸರ್ವ್ ಕೂಡ ಅಮೌಂಟ್ ಮಾಡಿಟ್ಟಿದ್ದೀವಿ, ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ನಾವು ಕಾಲ್ಫಾರ್ಮ್ ಮಾಡ್ತೀವಿ, ತಾವು ಈ EC clearance ಕೊಟ್ಟ ತಕ್ಷಣ ಅಂತೇಳಿ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹೇಳಿದರು. ಈ ಒಂದು ಇಲ್ಲಿದ್ದಂಥ ನಮ್ಮ ರಾಜ್ಯದ 25 ಸಂಸದರು ಕೂಡ ಈ ಒಂದು ಕಳಸಾ ಬಂಡೂರಿ ಯೋಜನೆ ಬಗ್ಗೆ ಕಾಳಜಿ ತಗೊಳ್ದೆ ನಿಷ್ಕಾಳಜಿಯನ್ನು ಮಾಡಿ ಈ ಮಟ್ಟಕ್ಕೆ ತೊಗೊಂಡು ಬಂದಿದ್ರು. ಅವ್ರಿಗೇನು bjp ಅವ್ರಿಗೆ ಏನಾಗ್ಬಿಟ್ಟೈತೆ ಅಂದ್ರೆ ಒಂದು ಇಚ್ಛಾಶಕ್ತಿ ಇಲ್ಲ, ನಮ್ಮ ಭಾಗದ ಜನರಿಗೆ ಒಂದು ಒಳ್ಳೇದಾಗಲಿ, ನಮ್ಮ ಭಾಗದ ಜನರಿಗೆ ಒಂದು ಅನುಕೂಲ ಆಗೋ ಆದ್ರೆ ಒಂದು ಸ್ವಲ್ಪ ರೈತರಿಗೆ ಹುಬ್ಳಿ ಧಾರವಾಡ ಸಿಟಿಗೆ ಕುಡಿಯೋ ನೀರಿಂದ ಅನುಕೂಲ ಆಗ್ತೈತೆ ಅನ್ನೋದು ಇಚ್ಛಾಶಕ್ತಿ ಅವ್ರಿಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.